ಹುಕ್ಕೇರಿ ಮತಕ್ಷೇತ್ರದ ಜನರ ಬೇಡಿಕೆಯಂತೆ ವಿವಿಧ ಕಾಮಗಾರಿಗಳನ್ನು ಸೇರಿದಂತೆ ಸಂಕೇಶ್ವರ ವ್ಯಾಪ್ತಿಯಲ್ಲಿ ಪಿ.ಡಬ್ಯೂ.ಡಿ ವತಿಯಿಂದ 18 ಕೋಟಿ ರೂಪಾಯಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ನಿಖಿಲ್ ಕತ್ತಿಯವರು ಚಾಲನೆ ನೀಡಿದರು. ಸಂಕೇಶ್ವರದ ನಿಡಸೋಸಿ ರಸ್ತೆ ಸುಧಾರಣೆಗೆ 10 ಕೋಟಿ ರೂಪಾಯಿ ಹಾಗೂ ಚೆನ್ನಮ್ಮ ಸರ್ಕಲ್ನಿಂದ ಕಮತ್ನೂರು ಸರ್ಕಲ್ವರೆಗೆ 4 ಕೋಟಿ ರೂಪಾಯಿ ಮತ್ತು ಹಳೆ ಪಿಬಿ ರಸ್ತೆ ಸುಧಾರಣೆಗೆ 4 ಕೋಟಿ ರೂಪಾಯಿ, ಒಟ್ಟು 18 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ನಂತರ ಮಾಧ್ಯಮದವರೊಂದಿಗೆ ಬಿಜೆಪಿ ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ರಾಜ್ಯ ಸರ್ಕಾರದ ಹಲವು ಗ್ಯಾರಂಟಿಗಳ ನಡುವೆ ಸರ್ಕಾರದ ವಿವಿಧ ಇಲಾಖೆಗಳ ಸಚಿವರನ್ನ ಭೇಟಿಯಾಗಿ ಅಭಿವೃದ್ಧಿಗೆ ಅನುದಾನ ತರ್ತೇನೆ ಎಂದರು.
ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ PWD ವತಿಯಿಂದ ರೋಡ್ ಕೆಲಸಗಳನ್ನ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಅದರೊಳಗೆ ಮುಖ್ಯವಾಗಿ ನಮ್ಮ ಸಂಕೇಶ್ವರ ಬಸ್ ಸ್ಟ್ಯಾಂಡ್ ದಿಂದ ನಿಡಸೋಸಿ ರೋಡ್ ಏನಿದೆ, ಅದರಲ್ಲಿ 2 ಕಿಲೋಮೀಟರ್, ಅದು 10 ಕೋಟಿ ವೆಚ್ಚದಲ್ಲಿ ರೋಡ್ ನಿರ್ಮಾಣ ಆಗುತ್ತೆ. ರೋಡ್ ಸೈಡ್ ಪೇವರ್ಸ್ ಹಾಗೂ ಎರಡು ಸೈಡ್ ಗಟರ್ ಮಾಡುವ ವ್ಯವಸ್ಥೆ ಆ ರಸ್ತೆಗೆ ಮಾಡಿಕೊಡ್ತೀವಿ. ಅದಲ್ಲದೆ ನಮ್ಮ ಚೆನ್ನಮ್ಮ ಸರ್ಕಲ್ ದಿಂದ ಏನು ಕಮತ್ನೂರ್ ಸರ್ಕಲ್ ವರೆಗೆ ರೀ ಕಾರ್ಪೆಟಿಂಗ್, ಅಂದ್ರೆ ಡಾಂಬರೀಕರಣ ಈ ರಸ್ತೆ ಕೂಡ ಅದು 2 ಕೋಟಿ ವೆಚ್ಚದಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕೆಲಸ ಪ್ರಾರಂಭಗೊಂಡು ನಮ್ಮ ಸಂಕೇಶ್ವರ ಪಟ್ಟಣ ಅಪ್ರೋಚ್ ರೋಡ್ಗಳು ಎರಡು, ನಿಡಸೋಸಿ ಮತ್ತು ಅವು ಕಮತ್ನೂರಿಂದ ಆಗುವ ಅಪ್ರೋಚ್ ರೋಡ್ಗಳು ಒಳ್ಳೆ ರೀತಿಯಿಂದ ಕಾಮಗಾರಿ ಆಗತ್ತೆ ಅಂತ ವಿಶ್ವಾಸ ಇಟ್ಕೊಂಡು ಇವತ್ತು ಚಾಲನೆ ಕೊಟ್ಟಿದ್ದೀವಿ.
Sachin Kamble, KNN Kannada news, Hukkeri.